ಹಾ ಹೇಳ್ರಿ ಏನಿಲ್ಲ ಏನಂತಾರೆನ್ನಣ್ಣವ್ರ ಕಾನ್ಸ್ಟಿಟ್ಯನ್ಸಿನಲ್ಲಿ ಇವತ್ತು ಕಾರ್ಯಕ್ರಮ ಇದೆ ಮಧ್ಯಾಹ್ನ ಆಮೇಲೆ ಮಡಿಕೇರಿ ಕೋಟಿ ನೀವೆಲ್ಲ ಬರ್ತೀರಲ್ಲ ಫಂಕ್ಷನ್ಗೆ ಅಲ್ಲಿ ಎಲ್ಲ ಹೇಳ್ತೀವಿ ಏನೇನು ಕಾರ್ಯಕ್ರಮಗಳಿದ್ದಾವೆ ಕೊಡಗಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀವಿ ಏನು ಅನ್ನೋದನ್ನೆಲ್ಲ ಹೇಳ್ತೀವಿ ಸೊ ನಾನು ಮೊದಲಿಗೆ ಕೊಡಗಿನ ಜನರಿಗೆ ಮಡಿಕೇರಿ ಜನರಿಗೆ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡೂ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿರ್ತಕ್ಕಂಥದ್ದು ದಿ ಫಸ್ಟ್ ಟೈಮ್ ಆಫ್ಟರ್ ಮೆನಿ ಮೆನಿ ಇಯರ್ಸ್ ಅದಕ್ಕೋಸ್ಕರ ಕೊಡಗಿನ ಎಲ್ಲ ಮತದಾರ ಬಂಧುಗಳಿಗೆ

ಚೀಫ್ ಮಿನಿಸ್ಟ್ರು ಅಂತೇಳಿ ಮತ್ತೆ ಅವರು ಪಾರ್ಲ್ ಅಷ್ಟ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ ಅವಮಾನನೂ ಕೂಡ ಆಗಿಲ್ಲ ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ನಂಗೆ ಗೊತ್ತಿಲ್ಲ ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ ಸುಮ್ನೆ ಸುದ್ದಿ ಹೇಳ್ಬೇಡ್ರಿ ಪ್ರೆಸ್ ಮೀಟ್ ನಡೆದಿದ್ಯಾ ಬಂದಿದ್ಯಾ ಪ್ರೆಸ್ಮೀಟ್ನಲ್ಲಿ ನಂಗೆ ಗೊತ್ತಿಲ್ಲಪ್ಪ ನನಗೆ ಅವರು ಒಂದ್ಸಾರಿ ಏನ್ ಹೇಳಿದ್ರು ನನಗೆ ಕಾಂಗ್ರೆಸ್ನಲ್ಲಿ ಅವಮ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ ಟಿಕೆಟ್ ಕೊಡ್ದೇನೆ ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದರು ಗೊತ್ತು ನನಗೆ ಅದಾದ್ಮೇಲೆ ನನಗೆ ಸಿಕ್ಕಿಲ್ಲ ಅವರು ಸರ್ವ್ ಮಾಡ್ತಾರೆ ಸಿ ಅಲ್ಲಿ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡ ನಾಯಕರುಗಳು ಅವರು ಸರ್ವ್ ಮಾಡ್ಕೋತಾರೆ ಅದು ನಮಗೆಲ್ಲ ಸಂಬಂಧಪಟ್ಟದಲ್ಲ

ಸಿ ಎಮ್ ಎಲ್ ಜೆ ಪಿಯವರೇ ಬೋಪಯ್ಯ ಇಲ್ಲಿದ್ರು ಅಪ್ಪಚುರಂಜನ್ ಅಲ್ಲಿದ್ರು ಅಲ್ವಾ ಎಮ್ ಎಲ್ ಸಿ ಇದ್ದರು ಅವ್ರೇನು ಮಾಡ್ತಿದ್ರು ಮಾಡಿಸ್ತೇನೆ ಆಯ್ತಾ ಅವ್ರ ನಮ್ಮ ಸರ್ಕಾರ ಇಮಿಡಿಯೇಟ್ ಅವ್ರ ಸರ್ಕಾರ ಐತಲ್ಲ ಯಡಿಯೂರಪ್ಪ ಇದ್ರು ಬಸವರಾಜ ಬೊಮ್ಮಾಯಿ ಇದ್ರು ಹಾಗೇನ್ ಮಾಡಿದ್ರು ಎಂ ಪಿ ಅವರೇ ಇದ್ರಲ್ಲ ಈಗಲೂ ಎಂ ಪಿ ಅವರೇ ಇದ್ರಲ್ಲ ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ

ಅಸಲ್ ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀವಿ ನಿಗಮ ಮಂಡಳಿ ವಿಷಯ ಸಂಬಂಧಪಟ್ಟಾಗಿ ಸಚಿವ ರಾಜಣ್ಣ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವೇನು ಗುಲಾಮ್ ಒಂದು ಮಾತು ಕೇಳಿದೆ ಅಲ್ಲ ನಿರ್ಧಾರ ಹೈಕಮಾಂಡ್ ತಗೊಳ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಪ್ಪ ಇಲ್ಲೇ ಅಧ್ಯಕ್ಷರು ಇದ್ದಾರೆ ನಮ್ಮ ಮಾಜಿ ಅಧ್ಯಕ್ಷರು ಅವರು ಕೂಡ ಯಾವುದೇ ಸಂದರ್ಭ ಬೇರೆ ಕಾಂಟೆಕ್ಸ್ಟ್ ಬೇರೆ ನಾವು ಗುಲಾಮರಲ್ಲ ಅಂತ ಯಾರು ಎಲ್ಲಿ ಹೇಳಿದ್ದಾರೆ ರಾಜಣ್ಣ ಅವರು ತುಮಕೂರು ಹೇಳಿದ್ದಾರೆ ಏನಂತ ನಾವೇನು ಗುಲಾಮರ ನಮ್ಮನ್ನು ಕೇಳದೆ ಮಾಡದೆ ಹೈಕಮಾಂಡ್ ನಿರ್ಣಯ ತಗೋತಾ ಇದೆ ನಿಗಮ ಮಂಡಳಿ ವಿಚಾರದಲ್ಲಿ ನಮ್ಮ ಸಜೆಷನ್ ಕೇಳಿಲ್ಲ ನೋಡಿ ಎಲ್ಲ ಮಿನಿಸ್ಟ್ರಿಗಳು ಕೂಡ ಒಂದೊಂದು ಹೆಸರುಗಳು ಹೇಳ್ತವೆ ಕೇಳಿದಾಗ ಇಟ್ಸ್ ವೆರಿ ಡಿಫಿಕಲ್ಟ್ ಅಧ್ಯಕ್ಷರು ಸಾಮಾನ್ಯವಾಗಿ ಅಧ್ಯಕ್ಷರು ಚೀಫ್ ಮಿನಿಸ್ಟ್ರು ಹೈಕಮಾಂಡು ಇದು ತೀರ್ಮಾನ ಮಾಡ್ತಾರೆ ಯಾವಾಗಲೂ ಈಗ ಲೋಕ ಚುನಾವಣೆ ಇಲ್ಲ ನಾವು ಕೊಡಗಿ ಸಿದ್ದರಾಮಯ್ಯನ ಇಲ್ಲ ಸರ್ ಮೂರು ಕಡೆ ನನಗೆ ಭೇಟಿ ಮಾಡಿರೋದು ಒಂದು ತಿಂಗಳಿಂದೆ ತಿಂಗಳಿಂದಲ್ಲ ತಿಂಗಳಿಂದಲ್ಲ ಈಗ ಮೊನ್ನೆ ಭೇಟಿ ಮಾಡಿದಾಗ ಸೂಜ್ವಾಲ ಬಂದಿರಲ್ಲ ಯಾವತ್ತದು ಈಗ ಹತ್ತು ದಿನ ಆಗಿರ್ಬೋದು ಒಂದು ವಾರ ಆಗಿರ್ಬೋದು ಆಗ ಭೇಟಿ ಮಾಡಿದ್ರು ಅವರು ಅಟೆಂಡ್ ಮಾಡಿದ್ರು ಮೀಟಿಂಗ್ ಅದೇನು ಹೇಳಲಿಲ್ಲ ಅವತ್ತು ಅವರು ಲೋಕಸಭಾ ಮೂರು ಕಡೆ ಬರ್ತೀರ ನೀವು ಮಾತಾಡೋದು ನೋಡಿದ್ರೆ ನೀವು ಮಾತಾಡೋದು ನೋಡಿದ್ರೆ ಏನು ನಿಮ್ಗೇನಾದ್ರು ಭೇಟಿಯಾಗಿದ್ದೀರಾ